So hi guys, welcome back to my channel. ಇವತ್ತು ನಾನು ನಮ್ಮ ಮನೆಯಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಅಂದರೆ ನಮ್ಮಮ್ಮ ಅವ್ರ ಮನೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವ್ಲಾಗ್ ಏನಂತ ಹೇಳಿದ್ರೆ, the very famous Khushbu ಅವರು ಅವರು ಫೇಸಿಗೆ ಏನು ಅಪ್ಲೈ ಮಾಡ್ತಾರೆ ಅದೊಂದು ಮನೆಯಲ್ಲೇ ಈಸಿಯಾಗಿ ಒಂದು ಆಯಿಲ್ನ ಮಾಡ್ಕೊಳ್ಳೋದು ಹೇಳಿದರು. ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ತುಂಬಾ ವೈರಲ್ ಆಗ್ತಿತ್ತು. ಸೊ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ಆರೆಂಜ್ ಪೀಲ್, ಅದೊಂದು ಹಣ್ಣಿಂದೊಂದು ಸಿಪ್ಪೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೀಟ್ರೂಟ್ ಮತ್ತು ಕ್ಯಾರೆಟ್ನ ಸಣ್ಣದಾಗಿ ತುರಿದು ಈ ಥರ ಹೆಚ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಮೇನ್ ಬಂದು ಅವ್ರು ಹೇಳಿರೋದು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಬೇಸಿಕ್ಲಿ ಎಲ್ರಿಗೂ ತೊಗೋಬೇಕು ಅಂತ ಹೇಳಿದ್ರೆ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಗುವಂಥದ್ದು ಕೊಬ್ಬರಿ ಎಣ್ಣೆ. ಎಲ್ಲರ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ನಾರ್ಮಲಾಗಿ ಯೂಸ್ ಮಾಡ್ತೀವಲ್ವ, ಸೊ ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆಲೇ ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಓಕೆ, ಈಗ ಒಂದು ಈ ಥರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಬನ್ನಿ ಮಾಡೋಣ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಕಾಯಕ್ಕಿಡೋಣ. ನಮಗೆ ಎಷ್ಟು ಬೇಕಷ್ಟು ಕೊಕೊನೆಟ್ ಆಯಿಲ್ನ ಸ್ವಲ್ಪ ಕಾಯಕ್ಕೆ ಹಾಕ್ಕೊಳ್ಳೋಣ. ಸಾಕು. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ನಾವೇನು ಇದನ್ನೆಲ್ಲ ತೊಗೊಂಡಿರ್ತೀವಿ ಅದನ್ನು ಅದರೊಳಗಡೆ ಹಾಕಬೇಕು. ಹುಷಾರಾಗಿ ಹಾಕಬೇಕು, ಹಾರುತ್ತೆ. ನೆಕ್ಸ್ಟ್ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡೋಣ, ನೀಟಾಗಿ ಮಿಕ್ಸ್ ಮಾಡೋಣ. ನಾನು ತಗೊಂಡಿರೋ ಕ್ವಾಂಟಿಟಿಗೂ ಎಣ್ಣೆ ಕ್ವಾಂಟಿಟಿಗೂ ಮ್ಯಾಚೇ ಆಗ್ತಾಯಿಲ್ಲ. ಸೊ ನಾನು ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದ್ದಿ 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 ಇನ್ನೂ ಎಲ್ಲ ಎಣ್ಣೆ ಹೀರ್ಕೊಂಡ್ರೆ ನಮಗೆ ಇಷ್ಟೇ ಆಯಿಲ್ ಸಿಗೋದು. ಸೊ ಅದಕ್ಕೆ ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ, because ಎಣ್ಣೆ ಸೀದೋಗ್ಬಿಡುತ್ತೆ. ಜಸ್ಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಏನು ಗೊತ್ತಾ, ಈ ನಾವು ಆರೆಂಜ್ದು ಏನು ಸಿಪ್ಪೆನ ಹಾಕ್ತೀವಿ, ಅದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ತುಂಬಾ ಈಗ ಡಾರ್ಕ್ ಸ್ಪಾಟ್ಸ್ಗಳಾಗಿರ್ಬೋದು, ಆಮೇಲೆ ತುಂಬ ಫೇಸಲ್ಲಿ ಹಳೆ ಕಲೆಗಳೇನಂತ ಹೇಳ್ತಾರೆ, ಅಲ್ಲಿ ಕಲೆ ಹೋಗ್ತಾ ಇಲ್ಲ ಅನ್ನೋರಿಗೆ ಇದು ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಗ್ಲೋ ಆಗೋಣ ಅಂತ. Because ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಇದು ಯೂಸ್ ಆಗ್ಬೋದೇನೋ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ನೀವು ಎ ಬಿ ಸಿ ಜ್ಯೂಸ್ ಅಂತಾನು ಬರುತ್ತೆ ನೋಡಿ, ಅದನ್ನು ಕುಡಿದು ಇದನ್ನು ನೀವು ಫೇಸಿಗೆ ಅಪ್ಲೈ ಮಾಡಿಕೊಂಡು ನೀವು ಮ್ಯಾನೇಜ್ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಅದನ್ನಿನ್ನೂ ಟ್ರೈ ಮಾಡಿಲ್ಲ, ಎ ಬಿ ಸಿ ಜ್ಯೂಸ್ ಮಾಡಬೇಕು. ಚರಣ್ ಹೇಳ್ತಿರ್ತಾರೆ, ಕರೆಕ್ಟಾಗಿ ಮುಖನೇ ತೊಳೆಯಲ್ಲ ನೀನು, ಅದನ್ನೆಲ್ಲ ಏನು ತೆಗೆದನ್ನೆಲ್ಲ ಏನು ಸುಮ್ಮನೆ ವೇಸ್ಟ್ ಅಂತ. ಬಟ್ ಎಲ್ಲರೂ ಮಾಡ್ತಿದ್ದಾರೆ, ಒಂದ್ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ. ಕರೆಕ್ಟಾಗಿ ಸ್ನಾನ ಮಾಡು, ಕರೆಕ್ಟಾಗಿ ಮುಖ ತೊಳಿ, ನೀಟಾಗಿರು, ದಿನಕ್ಕೆ ಎರಡು ಟೈಮ್ ಮುಖ ತೊಳಿ ಅಂತ ಹೇಳ್ತಾರೆ. ನಾನು ಮಾಡ್ತೀನಿ, ಬಟ್ ನಾನು ಏನೇ ಮಾಡಿದ್ರು ಅವ್ರಿಗೆ ಹಂಗೆ ಕಾಣಿಸಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಈಗ ಚೆನ್ನಾಗಿದು ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ಬೇಕಾದರೆ ನೀವು ವಿಟಮಿನ್ ಸಿ ಕ್ಯಾಪ್ಸುಲ್ಸ್ ಬರುತ್ತೆ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಅದು ಕೆಲವ್ರಿಗೆ ಇರಿಟೇಟ್ ಆಗೋದು, ಅಂದರೆ ಇಚ್ಚಿಂಗ್ ಬರೋದು ಅದೆಲ್ಲ ಇರುತ್ತೆ. ಬೇಡ ಅಂದವರು ಈ ಥರ ಮೂರು ಐಟಮ್ಸ್ನ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಮಾಡ್ಬೋದು. ಸೊ ಬನ್ನಿ ನೋಡಿ ಹೆಂಗೆ ಕುದೀತಿದೆ ನೋಡಿ ಇಲ್ಲಿ. ಈ ಥರ ಕುದಿಬೇಕದು ಚೆನ್ನಾಗಿ ಕುದ್ದು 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 ನಾವೇನು ಎಣ್ಣೆ ಹಾಕಿರ್ತೀವಿ ಅದು ಒಂದು ಕಾಲು ಪರ್ಸೆಂಟ್ ಕಡಿಮೆ ಆಗಬೇಕು. ಆವಾಗ ಎಣ್ಣೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಕ್ಯಾರೆಟ್ ಹಾಕಿರೋ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿರೋದ್ರಿಂದ ಇನ್ನೊಂದು ಏನಾಗುತ್ತೆ ಅಂದರೆ, ನಮ್ಮದು ಏನು ಎಣ್ಣೆ ಕಲರ್ ವೈಟ್ ಇರುತ್ತೆ ನೋಡಿ, ಅದು ಫುಲ್ ಕುದ್ದು ಕುದ್ದು ರೆಡ್ ಕಲರ್ ಟರ್ನ್ ಆಗುತ್ತೆ. ಫುಲ್ಲು ಡಾರ್ಕ್ ಕಲರ್ ಆಗೋವರೆಗೂ ಏನು ಬಿಡೋಕ್ಕೆ ಹೋಗಬೇಡಿ, ಜಸ್ಟ್ ಅದೊಂದು ಆರೆಂಜ್ ಕಲರ್ ಟರ್ನ್ ಆದರೆ ಸಾಕು. ಸಿಮ್ಮಲ್ಲಿಡುವ ಈಗ ಕುದಿಯೋವರೆಗೂ.
ಈಗ ಕುದೀತಾ ಇರಬೇಕಾದ್ರೆ ಏನು ಮಾಡಬೇಕಂದ್ರೆ, ನಾವು ಚೆನ್ನಾಗಿ ಕೆಳಗಡೆಯಿಂದ ಎಲ್ಲ ಒಂದು ಸೆಕೆಂಡ್ ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಳಗಡೆ ಇರೋದು ಫುಲ್ಲು ಬೆಂದು ಬೆಂದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ತುಂಬ. ಸೊ ಅದಕ್ಕೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅದೇನು ಹಸಿ ಸ್ಮೆಲ್ ಇರುತ್ತೆ ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಕ್ಯಾರೆಟ್ ಮತ್ತು ಬೀಟ್ರೂಟು ಫುಲ್ಲು ಹಿಂಗೆ ಒಣಗಿರೋ ಥರ ಹಿಂಗೆ ಕೈಯಲ್ಲಿ ಹಿಂಗೆ ಮಾಡಿದ್ರೆ ಅದು ಪುಡಿ ಪುಡಿ ಹೋಗ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾನ್ ಸ್ಟಾಪ್ ಹಿಂಗೆ ಮಿಕ್ಸ್ ಮಾಡ್ತಾ ಇರಿ, ಮಾಡ್ತಾ ಇರಿ, ಮಾಡ್ತಾ ಇರಿ. ಎಣ್ಣೆ ಸ್ವಲ್ಪ ಈಗ ಕಲರ್ ಚೇಂಜ್ ಆಗ್ತಾ ಇದೆ. ಈ ಊರಿಗೆ ಬಂದರೆ ಅಂದರೆ ಏನು ಗೊತ್ತಾ, ತುಂಬ ಕಪ್ಪಾಗ್ಬಿಡ್ತೀನಿ. ಅದೇ ನಾವು ಮಂಗ್ ಸಾರಿ ಮಂಗಳೂರಲ್ಲಿದ್ದರೆ ಎಷ್ಟು ಚೆನ್ನಾಗಿ ಕಲರ್ ಗ್ಲೋ ಥರ, ಮನ್ ಸ್ಕಿನ್ನೆಲ್ಲ ಫುಲ್ಲು ಗ್ಲೋ ಗ್ಲೋ ಥರ ಇರುತ್ತೆ. ಅದೇ ನಮ್ಮೂರಿಗೆ ಬಂದರೆ ಈ ನೀರು ಅಡ್ಜಸ್ಟೇ ಆಗಲ್ಲ ಗೈಸ್. ಮತ್ತು ನನ್ನ ಹಳೆ ಕಾವ್ಯ ಹೇಗಿದೆ ನೋಡಿ, ಹಾಗೆ ಟರ್ನ್ ಆಗ್ತೀನಿ. ಸೊ ಅದಕ್ಕೆ ಈ ಟೈಮಲ್ಲಿ ಫುಲ್ಲು ಡ್ಯಾಮೇಜ್ ಆಗೋದಕ್ಕಿಂತ ಸ್ಕಿನ್ ಮೊದಲೇ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಸ್ಕಿನ್ನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಮಾಡ್ತಾ. ಸೊ ಇದು ಕುದ್ದು ಆದಮೇಲೆ ಅದು ಫೈನಲ್ ರಿಸಲ್ಟ್ ಹೇಗೆ ಬಂದಿದೆ ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಓಕೆ, ನೋಡಿ ಈ ಥರ ಕುದೀತಾ ಇರಬೇಕು ಚೆನ್ನಾಗಿ. ಆಲ್ಮೋಸ್ಟ್ ಎಣ್ಣೆ ಕಲರ್ ಚೇಂಜ್ ಆಗ್ತಾಯಿದೆ. ಈ ಥರ ಕುದ್ದು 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 ನಾವೇನು ಎಣ್ಣೆ ಹಾಕಿದ್ದೀವಿ ಅದು ಸ್ವಲ್ಪ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕು. ಫೈನಲಾಗಿ ನಾನು ಇದೆಲ್ಲ ಒಂದು ಕಡೆ ಒಂದು ಬೌಲಿಗೆ ಶೋ this ಆದಮೇಲೆ ಇಷ್ಟು ಎಣ್ಣೆ ಸಿಕ್ಕಿದೆ ನೋಡಿ. ನಾನು ಎಷ್ಟು ಆಯಿಲ್ ಹಾಕಿದೆ ಅದರಲ್ಲಿ ನಂಗೆ ಸಿಕ್ಕಿರೋದೇ ಇಷ್ಟು. ಇದು ಮ್ಯಾಕ್ಸಿಮಮ್ ಅಂದರೆ ನನಗೆ ಒಂದು ಟೂ ಮಂತ್ಸ್ ಯೂಸ್ ಆಗುತ್ತೆ. ಜಸ್ಟ್ ಇದನ್ನು ನೈಟ್ ಟೈಮ್ ಮಲಗೋದಕ್ಕಿಂತ ಮುಂಚೆ ಒಂದು ಸಿರಮ್ ಥರ ಹ್ಯಾಡ್ ಒಂದು three to four drops face ಮೇಲೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ ಬೆಳಗ್ಗೆ ಎದ್ದು ನೀವು ಫೇಸ್ ವಾಶ್ ಮಾಡ್ಕೊಬೋದು. ನೋಡೋಣ ನನಗೆ ಏನು ರಿಸಲ್ಟ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ.